ಹಾಯ್, ನಮಸ್ಕಾರ ಮಾರ್ರೆ, ನಾನು ನಿಮ್ಮ ಕುಂದಾಪುರದಳ. ನಿಮಗೆಲ್ಲ ಇವತ್ತು ತೋರಿಸು ಅಂದಿಕ್ಕಿ ಸೀರೆ ತಕ ಬಂದಿದ್ದೆ ಕಾಣಿ, ಚಂದ ಚಂದ ಇತ್ತು. ಇಷ್ಟ ಆದಾಗಿದ್ರೆ ಆರ್ಡರ್ ಮಾಡಿ ಅಕ್ಕ. ಫೋಟೋ ಹಾಕ್ತೆ ಈಗ, ಕಾಣಿ ಅಕ್ಕ.
जगज्जालपालं गजत्कण्ठमालं शरच्चन्द्रभालं महादैत्यकालं नभोनीलकायं दुरावारमायं सुपद्मासहायं भजेऽहं भजेऽहम्। सदाम्भोधिवासं गलत्पुष्पहासं जगत्सन्निवासं शतादित्यभासं गदाचक्रशस्त्रं लसत्पीतवस्त्रं हसच्चारुवक्त्रं भजेऽहम्।
ಫೋಟೋ ಎಲ್ಲ ಕಣ್ಕ ಬಂದರೆ ಇದರಲ್ಲಿ ಇದು ಸೀರೆ ನಿಮ್ಗೆ ಇಷ್ಟ ಆದಿದ್ರೆ ಇಲ್ಲಿ ಸ್ಕ್ಯಾನರ್ ಫೋಟೋ ಇತ್ತು ಕಾಣಿ, ಅದನ್ನು ಸ್ಕ್ರೀನ್ ಶಾಟ್ ತೆಗ್ದು ಮೀಶೋ ಕ್ಯಾಮರಕ್ಕೆ ಹೋಗಿ ಮೀಶೋದಲ್ಲಿ ಸರ್ಚಲ್ಲಿ ಕ್ಯಾಮರಾ ಫೋಟೋ ಇತ್ತು ಕಾಣಿ, ಆ ಕ್ಯಾಮರಾ ಫೋಟೋನ ಪ್ರೆಸ್ ಮಾಡಿ ಈ ಸ್ಕ್ರೀನ್ ಶಾಟನ್ನು ಸೆಲೆಕ್ಟ್ ಮಾಡಿ. ಇದ್ರಂಗೆ ಕಂಡ ಸೀರೆ ಎಲ್ಲ ಅದ್ರಂಗೆ ಬತ್ತತ್ತ. ಇಷ್ಟ ಆದಾಗಿದ್ರೆ ಆರ್ಡರ್ ಮಾಡಿ, ಹಾಗೆ ಒಂದು ನಂಗೆ ಒಂದು ಲೈಕು ಮಾಡಿ ಅಕ್ಕ.